ದಿನ ಹುಚ್ಚನ ಹೆಂಡತಿ ಲಡ್ಡು ಮಾಡಿದಳು.
ಒಂದು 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 ದಿನ ಹುಚ್ಚನ ಹೆಂಡತಿ ಲಡ್ಡು ಮಾಡಿದಳು.
ಓಡಿ ಬಂದ ಹುಚ್ಚ,
ಓಡಿ ಬಂದ ಹುಚ್ಚ,
ಓಡಿ ಬಂದ ಹುಚ್ಚ,
ಓಡಿ ಬಂದ ಹುಚ್ಚ,
ಬಗ್ಗಿ ನೋಡಿದ.
ಬಗ್ಗಿ ನೋಡಿದ.
ಓಡಿ ಬಂದ ಹುಚ್ಚ,
ಓಡಿ ಬಂದ ಹುಚ್ಚ,
ಬಗ್ಗಿ ನೋಡಿದ.
ಬಗ್ಗಿ ನೋಡಿದ.
ಚೆಂಡು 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 ಎಂದು ಆಟವಾಡಿದ.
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 ಒಂದು ದಿನ ಹುಚ್ಚನ ಹೆಂಡತಿ ರೊಟ್ಟಿ ಮಾಡಿದಳು.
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 ಓಡಿ ಬಂದ ಹುಚ್ಚ,
ಓಡಿ ಬಂದ ಹುಚ್ಚ,
ಓಡಿ ಬಂದ ಹುಚ್ಚ,
ಓಡಿ ಬಂದ ಹುಚ್ಚ,
ಬಗ್ಗಿ ನೋಡಿದ,
ಬಗ್ಗಿ ನೋಡಿದ,
ಬಗ್ಗಿ ನೋಡಿದ.
ಬಗ್ಗಿ ನೋಡಿದ.
ಹಾಳೆ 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 ಎಂದು ಹರಿದು ಹಾಕಿದ.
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 ಒಂದು ದಿನ ಹುಚ್ಚನ ಹೆಂಡತಿ ಶಾವಿಗೆ ಮಾಡಿದಳು.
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 ಓಡಿ ಬಂದ ಹುಚ್ಚ,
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 ಬಗ್ಗಿ ನೋಡಿದ,
ಬಗ್ಗಿ ನೋಡಿದ,
ಬಗ್ಗಿ ನೋಡಿದ.
ಬಗ್ಗಿ ನೋಡಿದ.
ಹುಳ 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 ಎಂದು ಹೊರಗೆ ಚೆಲ್ಲಿದ.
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 ಒಂದು ದಿನ ಹುಚ್ಚನ ಹೆಂಡತಿ ಏನ್ ಮಾಡಿದ್ಲು? ಕೋಡ್ಬಳೆ ಮಾಡಿದಳು.
ಒಂದು ದಿನ ಹುಚ್ಚನ ಹೆಂಡತಿ ಕೋಡ್ಬಳೆ ಮಾಡಿದಳು.
ಒಂದು ದಿನ ಹುಚ್ಚನ ಹೆಂಡತಿ ಕೋಡ್ಬಳೆ ಮಾಡಿದಳು.
ಒಂದು ದಿನ ಹುಚ್ಚನ ಹೆಂಡತಿ ಕೋಡ್ಬಳೆ ಮಾಡಿದಳು.
ಓಡಿ ಬಂದ ಹುಚ್ಚ,
ಓಡಿ ಬಂದ ಹುಚ್ಚ,
ಓಡಿ ಬಂದ ಹುಚ್ಚ,
ಓಡಿ ಬಂದ ಹುಚ್ಚ,
ಬಗ್ಗಿ ನೋಡಿದ,
ಬಗ್ಗಿ ನೋಡಿದ,
ಬಗ್ಗಿ ನೋಡಿದ.
ಬಗ್ಗಿ ನೋಡಿದ.
ಬಳೆ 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 ಎಂದು ಕೈಗೆ ಹಾಕಿದ.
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 ಒಂದು ದಿನ ಹುಚ್ಚನ ಹೆಂಡತಿ ರೊಟ್ಟಿ ಮಾಡಿದಳು.
ಒಂದು ದಿನ ಹುಚ್ಚನ ರೊಟ್ಟಿ ಮಾಡಿದಳು.
ಒಂದು ದಿನ ಹುಚ್ಚನ ಹೆಂಡತಿ ರೊಟ್ಟಿ ಮಾಡಿದಳು.
ಒಂದು ದಿನ ಹುಚ್ಚನ ಹೆಂಡತಿ ರೊಟ್ಟಿ ಮಾಡಿದಳು.
ಓಡಿ ಬಂದ ಹುಚ್ಚ,
ಓಡಿ ಬಂದ ಹುಚ್ಚ,
ಓಡಿ ಬಂದ ಹುಚ್ಚ,
ಓಡಿ ಬಂದ ಹುಚ್ಚ,
ಬಗ್ಗಿ ನೋಡಿದ,
ಬಗ್ಗಿ ನೋಡಿದ,
ಬಗ್ಗಿ ನೋಡಿದ,
ಬಗ್ಗಿ ನೋಡಿದ,
ಹಾಳೆ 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 ಎಂದು ಹರಿದು ಹಾಕಿದ.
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 ಒಂದು ದಿನ ಹುಚ್ಚನ ಹೆಂಡತಿ ಲಡ್ಡು ಮಾಡಿದಳು.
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 ಓಡಿ ಬಂದ ಹುಚ್ಚ,
ಓಡಿ ಬಂದ ಹುಚ್ಚ,
ಓಡಿ ಬಂದ ಹುಚ್ಚ,
ಓಡಿ ಬಂದ ಹುಚ್ಚ,
ಬಗ್ಗಿ ನೋಡಿದ,
ಬಗ್ಗಿ ನೋಡಿದ,
ಚೆಂಡು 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 ಎಂದು ಆಟವಾಡಿದ.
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 ಒಂದು ದಿನ ಹುಚ್ಚನ ಹೆಂಡತಿ ಕೋಡ್ಬಳೆ ಮಾಡಿದಳು.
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 ಓಡಿ ಬಂದ ಹುಚ್ಚ,
ಓಡಿ ಬಂದ ಹುಚ್ಚ,
ಓಡಿ ಬಂದ ಹುಚ್ಚ,
ಓಡಿ ಬಂದ ಹುಚ್ಚ,
ಬಗ್ಗಿ ನೋಡಿದ,
ಬಗ್ಗಿ ನೋಡಿದ,
ಬಗ್ಗಿ ನೋಡಿದ,
ಬಗ್ಗಿ ನೋಡಿದ,
ಬಳೆ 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 ಎಂದು ಕೈಗೆ ಹಾಕಿದ.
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 ಕ್ಲಾಪ್.